ಆಮೇಲೆ ಇವರು ಅಷ್ಟೇನು ಕೆಲವೊಂದು ಹಣದ ಕೊರತೆ ಇರೋದಿಲ್ಲ, ಆದರೂ ಕೂಡ ಸ್ವಲ್ಪ ಈ ರಫ್ತು ಸಾಗಾಣಿಕೆಯಲ್ಲಿ ಬಹಳಷ್ಟು ಆಸಕ್ತಿಯನ್ನು ಹೊಂದಿರ್ತಾರೆ. ಟ್ರಾನ್ಸ್ಪೋರ್ಟು ಮತ್ತು ಕೆಲವೊಂದು ವಾಹನ ವೆಹಿಕಲ್ಸ್ಗಳಲ್ಲಿಯೂ ಕೂಡ ಬಹಳಷ್ಟು ಇಂಟ್ರೆಸ್ಟ್ ಅನ್ನ ಹೊಂದಿರ್ತಾರೆ. ಮತ್ತು ಇವರು ಬಹಳಷ್ಟು ಆತ್ಮವಿಶ್ವಾಸದಿಂದ ಪ್ರಗತಿಯನ್ನು ಹೊಂದತಕ್ಕಂತಹ ಲಕ್ಷಣಗಳು ಕಂಡುಬರುತ್ತೆ. ಇವರು ಆಶಾದಾಯಕವಾಗಿರತಕ್ಕಂತಹ ಕೆಲವೊಂದು ಈ ಏನು ಬಿಸ್ನೆಸ್ ಮೈಂಡ್ಸೆಟ್ ತುಂಬಾ ಚೆನ್ನಾಗಿರತಕ್ಕಂಥದ್ದು. ಮತ್ತು ಇವರು ಪದೇ ಪದೇ ವಾಹನಗಳನ್ನು ಖರೀದಿಸ್ತಕ್ಕಂಥದ್ದು ಅಥವಾ ಚೇಂಜ್ ಮಾಡ್ತಕ್ಕಂಥದ್ದು, ಈ ರೀತಿಯಾಗಿರ್ತಕ್ಕಂಥ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಇನ್ನು ಈ ಒಂದು ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವರು ಈ ವೇವೋ ಅನ್ನುವಂತಹ ಮೊದಲೆರಡು ಚರಣದಲ್ಲಿ ಜನಿಸಿರ್ತಕ್ಕಂಥವರ ಕೆಲವೊಂದು ಫಲ ಯಾವ ರೀತಿ ಇರುತ್ತೆ ಅನ್ನುವಂಥ ವಿಚಾರವಾಗಿ ನೋಡೋದಾದ್ರೆ, ಈ ಎರಡು ಚರಣದಲ್ಲಿ ಜನಿಸಿರ್ತಕ್ಕಂಥವರು ಯಾವ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ ಅನ್ನುವಂತಹ ವಿಚಾರ ನೋಡೋದಾದ್ರೆ, ಈ ಸೇನೆ ಅಥವಾ ಸಂಘ ಸಂಸ್ಥೆಗಳಲ್ಲಿ ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಇನ್ನು ಈ ಸೃಜನಶೀಲವಾಗಿರ್ತಕ್ಕಂತಹ ಯೋಜನೆಗಳನ್ನ ರೂಪಿಸ್ತಕ್ಕಂಥದ್ದು, ಓನ್ ಆಗಿ ಕಂಪನಿಯನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದು, ಓನ್ ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಕೃಷಿಕರು ಬಹಳಷ್ಟು ಜನ ಆಗಿರ್ತಾರೆ, ವ್ಯಾಪಾರ ಉದ್ಯಮಿಗಳು ಜಾಸ್ತಿ ಜನ ಆಗಿರ್ತಾರೆ. ಇನ್ನು ಕೆಲವೊಂದು ಜನ ಬಹಳಷ್ಟು ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮವಾಗಿರ್ತಕ್ಕಂಥ ಸಾಧನೆ ಮಾಡ್ತಕ್ಕಂಥದ್ದು, ಬಹಳಷ್ಟು ವೃತ್ತಿ ಜೀವನ ಎಲ್ಲಾ ರಂಗದಲ್ಲಿಯೂ ಕೂಡ ಇವರು ಬೆರೆತಿರ್ತಕ್ಕಂಥದ್ದು ಮತ್ತು ಬಹಳಷ್ಟು ಇವರಿಗೆ ಜ್ಞಾಪಕ ಶಕ್ತಿ ಹೊಂದಿರತಕ್ಕಂಥದ್ದು ಮತ್ತು ಕುತೂಹಲಕಾರಿಯಾಗಿರ್ತಕ್ಕಂಥ ಮಾಹಿತಿಗಳು ಬಹುಬೇಗನೆ ಸಮರ್ಥವಾಗಿ ಅದನ್ನು ಅರ್ಥ ಮಾಡ್ಕೊಳ್ತಕ್ಕಂತಹ ಒಂದು ಬುದ್ಧಿ ಶಕ್ತಿ ಇವರಲ್ಲಿ ಇರ್ತಕ್ಕಂಥದ್ದು. ಇನ್ನು ಇವರು ಈ ಬೆಳ್ಳಿ, ಬಂಗಾರ ಈ ತರ ಆಭರಣ ತಯಾರಿಕೆ ಮಾಡೋದಾಗ್ಲಿ ಅಥವಾ ಟ್ರಾನ್ಸ್ಪೋರ್ಟ್ ಮಾಡೋದಾಗ್ಲಿ ಅಥವಾ ಮಾರುವಂತ ಒಂದು ವಿಚಾರದಲ್ಲಿ ಆಗಲಿ, ಮತ್ತು ಹಣ್ಣುಗಳ ಮಾರಾಟ ಮಾಡ್ತಕ್ಕಂಥದ್ದು, ಸಿಹಿ ತಿಂಡಿಗಳ ಮಾರಾಟ ಮಾಡ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಬಹಳಷ್ಟು ಇವರು ಉತ್ಸುಕತೆಯನ್ನು ಹೊಂದಿರತಕ್ಕಂತಹ ಒಂದು ಲಕ್ಷಣ ಕಾಣುತ್ತೆ. ಇನ್ನು ಇವರ ಆರೋಗ್ಯ ಸ್ಥಿತಿ ಯಾವ ರೀತಿ ಇರುತ್ತೆ ಅಂದ್ರೆ, ಈ ವೃಷಭ ರಾಶಿಯಲ್ಲಿ ಬರ್ತಕ್ಕಂತಹ ವೇವ ಅನ್ನುವಂತಹ ಚರಣಾಕ್ಷರದಿಂದ ಬಂದಿರತಕ್ಕಂತಹ ವ್ಯಕ್ತಿಗಳ ಆರೋಗ್ಯ ಸ್ಥಿತಿ ನೋಡೋದಾದ್ರೆ, ಕೆಲವೊಂದು ಏನಾಗುತ್ತೆ, ಸ್ವಲ್ಪ ಮಲಬದ್ಧತೆ ಇರತಕ್ಕಂಥದ್ದು, ಕೆಲವೊಂದು ರಕ್ತಸ್ರಾವ ಇರತಕ್ಕಂಥದ್ದು, ಎಲುಬು ಕೀಲುಗಳ ತೊಂದರೆಗಳಿರ್ತಕ್ಕಂಥದ್ದು, ಈ ರೀತಿಯಾಗಿರ್ತಕ್ಕಂತಹ ಅನಾರೋಗ್ಯ ಸಮಸ್ಯೆಗಳಿರುತ್ತೆ. ಅಂಥದ್ದೇನು ದೊಡ್ಡದಲ್ಲದೆ ಇದ್ರೂ ಕೂಡ ಆರೋಗ್ಯ ವಿಚಾರವಾಗಿ ಎಚ್ಚರಿಕೆಯಿಂದ ಇರತಕ್ಕಂಥದ್ದು ಬಹಳಷ್ಟು ಒಳ್ಳೆಯದು. ಇನ್ನು ಈ ದ್ವಿತೀಯಾರ್ಧ ಅಂದ್ರೆ ಕಾಕಿ ಅನ್ನುವಂಥ ಈ ಎರಡು ಚರಣದಲ್ಲಿ ಜನಿಸಿರ್ತಕ್ಕಂತಹ, ಅದು ಮಿಥುನ್ ರಾಶಿಯಲ್ಲಿ ಬರ್ತಕ್ಕಂತಹ ಆ ಎರಡು ಚರಣದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ ಫಲ ಯಾವ ರೀತಿ ಇದೆ, ಇಲ್ಲೂ ಕೂಡ ಸ್ತ್ರೀಯರಿಗೂ ಪುರುಷರಿಗೂ ಸಮಾನವಾಗಿ ಇದರ ಫಲ ಅನ್ವಯ ಆಗುತ್ತೆ. ನೋಡಿ, ಇವರು ಒಂದು ಮನಸ್ಥಿತಿ ಯಾವ ರೀತಿ ಇರುತ್ತೆ, ಇವರ ಗುಣ ಸ್ವಭಾವಗಳು ಯಾವ ರೀತಿ ಇರುತ್ತೆ ಅಂತ ನೋಡಿದಾಗ, ಇವರು ಇತರರಿಗೆ ಎಲ್ಲಾ ಒಂದು ಬುದ್ಧಿಶಕ್ತಿ.